ಹಾಯ್ ಹಲೋ ನಮಸ್ತೆ, welcome back Anusaviruchi vlogs. ನಾನಿವತ್ತು ಕಿಚನನ್ನು ನೀಟಾಗಿ ಇಟ್ಕೊಳ್ಳಿಕ್ಕೆ ಟಿಪ್ಪನ್ನು ಕೊಡ್ತಾಯಿದ್ದೀನಿ. ಈ ರೀತಿ ನಾವು ಕಿಚನನ್ನು ಇಟ್ಕೊಂಡ್ರೆ ಅವಾಗವಾಗ ಈ ಟಿಪ್ಸನ್ನು ಫಾಲೋ ಮಾಡ್ತಾಯಿದ್ರೆ ಕೆಲಸ ಕೂಡ ಬೇಗ ಆಗುತ್ತೆ, ನಮ್ಮ ಮೈಂಡ್ ಕೂಡ ಅಷ್ಟೇ ಫ್ರೆಶ್ ಆಗಿರುತ್ತೆ. ಕೆಲಸ ಇದ್ದರೆ ನಮಗೂ ಕೂಡ ಒಂಥರ ಸ್ಟ್ರೆಸ್ ಅನಿಸುತ್ತೆ. ಈಸಿಯಾಗಿ ಫಾಸ್ಟಾಗಿ ನಾವು ಕೆಲಸನ ಮಾಡ್ಕೋಬೋದು. ಅಡುಗೆ ಮನೆ ಯಾವಾಗಲೂ ನೀಟಾಗಿ ಇಟ್ಕೊಳ್ಬೇಕು, ಯಾಕೆಂದರೆ ನಮ್ಮ ಆರೋಗ್ಯ ಇರೋದೇ ಅಡುಗೆ ಮನೆಯಲ್ಲಿ ಅಂತ ಹೇಳ್ಬೋದು. ನಾವೆಷ್ಟು ಸ್ವಚ್ಛವಾಗಿ ಇಟ್ಕೊಳ್ತೀವೋ ನಮ್ಮ ಆರೋಗ್ಯ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಬನ್ನಿ, ಫಸ್ಟ್ ನಾನು ಆಯಿಲ್ ಡಿಸ್ಪೆನ್ಸರ್ನ ಯಾವ ರೀತಿ ಕ್ಲೀನ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಇದು ನಾನು ಈ ರೀತಿ ಒಂದು ಸ್ಟ್ಯಾಂಡನ್ನು ಇಟ್ಕೊಂಡಿದ್ದೀನಿ, ಆಯಿಲ್ ಬಾಟಲ್ಸು ಅದೆಲ್ಲ ಇಟ್ಕೊಳ್ಳಿಕ್ಕೆ. ಸೊ ಅಲ್ಲಿ ಆಯಿಲ್ ಅವಾಗವಾಗ ಚೆಲ್ತಾ ಇರುತ್ತೆ. ಹಾಗಾಗಿ ನಾವು ಮಂತ್ಲಿ ಒನ್ಸ್ ಆದರೂ ಈ ಆಯಿಲ್ ಡಿಸ್ಪೆನ್ಸರ್ನ ಇಟ್ಕೊಳ್ಳೋವಂಥ ಒಂದು ಸ್ಟ್ಯಾಂಡನ್ನು ಡೀಪ್ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಫಸ್ಟು ಮೈದಾನ ನಾನು ಯೂಸ್ ಮಾಡ್ತಾಯಿದ್ದೀನಿ, ಆಲ್ ಪರ್ಪಸ್ ಮೈದಾ. ಯಾವುದೇ ಎಣ್ಣೆ ಚೆಲ್ಲಿದ್ರೂ ಕೂಡ ಹಿಟ್ಟನ್ನು ಹಾಕಿ, ಮೈದಾ ಅಥವಾ ಗೋಧಿ ಯಾವ ಹಿಟ್ಟಿರುತ್ತೆ ಅದನ್ನು ಹಾಕಿ ಕ್ಲೀನ್ ಮಾಡ್ಕೋಬೇಕು. ಆವಾಗ ಜಿಡ್ಡಿರಲ್ಲ ಜಾಸ್ತಿ. ನೀಟಾಗಿ ಅದರಿಂದ ವಾಶ್ ಮಾಡಿ ಅದಾದಮೇಲೆ ಒಂದು ಸಲ ಸೋಪನ್ನು ಹಾಕಿ ವಾಶ್ ಮಾಡ್ಕೋಬೇಕು. ನೋಡಿ, ಎರಡು ಸೈಡು ನಾನು ನೀಟಾಗಿ ಇದನ್ನು ವಾಶ್ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ನಾನು ಸ್ವಲ್ಪ ಅಡುಗೆ ಸೋಡಾ ಜೊತೆಗೆ ಲೆಮನ್ ಏನಿದೆ ಸ್ವಲ್ಪ ಲೆಮನನ್ನು ಹಾಕಿ ವಾಶ್ ಮಾಡ್ಕೋತಾ ಇದ್ದೀನಿ. ಜಿಡ್ಡು ಏನೇ ಇರಲಿ ನೀಟಾಗಿ ಹೋಗುತ್ತೆ. ಮತ್ತು ವಿಮ್ಮನ್ನು ಯೂಸ್ ಮಾಡಬೇಕು. ವಿಮ್ ಲಿಕ್ವಿಡು ತುಂಬ ಚೆನ್ನಾಗಿರುತ್ತೆ ಕಿಚನ್ ಕ್ಲೀನಿಂಗಿಗೆ. ಈ ರೀತಿ ಎಲ್ಲ ಕಡೆ ನೀಟಾಗಿ ಉಜ್ಕೊಂಡು ಕ್ಲೀನ್ ಮಾಡ್ಕೋಬೇಕು. ಮೇಲ್ಗಡೆ ನಾವು ಎಕ್ಸ್ಟ್ರಾ ಪೇಪರ್ ಕವರು ಏನೇ ಹಾಕಿದ್ರೂ ಕೂಡ ಆಯಿಲ್ ನಾವು ಇಟ್ಟಾಗ ಯಾವಾಗಾದರೂ ಆಗಲಿ ಸ್ವಲ್ಪ ಚೆಲ್ಬಿಡುತ್ತೆ. ಸೊ ಹಾಗಾಗಿ ಮಂತ್ಲಿ ಒನ್ಸ್ ಈ ರೀತಿ ನಾವು ಕ್ಲೀನ್ ಮಾಡ್ಕೋಬೇಕು. ಹಾಗೆಯೇ ನಾವು ಸಿಂಕಲ್ಲಿ ಪಾತ್ರೆನ ನೈಟ್ ಬಿಡಬಾರ್ದು. ಯಾಕೆ ಅಂತಂದರೆ ಅದು ಯಾವಾಗಲೂ ಗಲೀಜು ಗಲೀಜು ಅನ್ನಿಸ್ತಾ ಇರುತ್ತೆ. ಸಿಂಕಲ್ಲಿ ಪಾತ್ರೆಗಳನ್ನ ಸ್ಟೋರ್ ಮಾಡೋದನ್ನು ತಪ್ಪಿಸ್ಬೇಕು. ನಾವು ಪಾತ್ರೆಗಳನ್ನ ತೊಳೆದು ಒರೆಸಿ ಆಯಾ ಸ್ಥಳಕ್ಕೆ ಜೋಡಿಸ್ಬಿಟ್ರೆ ನಮ್ಮದು ಅರ್ಧ ಕೆಲಸ ಆದಂಗೆ. ಮತ್ತು ಜಿರಳೆ ಕಾಟ ಜಾಸ್ತಿ ಇರಲ್ಲ. ಸಿಂಕನ್ನು ನಾವು ನಿರಂತರವಾಗಿ ಯಾವಾಗಲೂ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಪಾತ್ರೆ ತೊಳೆದ ತಕ್ಷಣ ನಾವು ಬ್ರಷಿಂದ ಅಥವಾ ಒಂದು ಸ್ಕ್ರಬ್ಬಿಂದ ನಾವು ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ವಾರದಲ್ಲಿ ಒಂದು ಸಲ ನಾವು ಲೆಮನ್ನು ಸೋಡಾ ಅಥವಾ ವಿನೆಗರನ್ನು ಯೂಸ್ ಮಾಡಿಕೊಂಡು ಸಿಂಕನ್ನು ಕ್ಲೀನ್ ಮಾಡೋದ್ರಿಂದ ಜಿರಳೆ ಕೂಡ ಬರಲ್ಲ. ಸಿಂಕಲ್ಲಿ ಪೈಪಲ್ಲಿ ಕಟ್ಕೊಂಡಿರೋ ಅಂಥ ಜಿಡ್ಡೇನಿರುತ್ತೆ ಅದು ಕೂಡ ನೀಟಾಗಿ ವಾಶ್ ಆಗುತ್ತೆ. ಮತ್ತು ನೀರನ್ನು ನಾವು ಟ್ಯಾಪ್ ಆನ್ ಮಾಡಿದಾಗ ಸರಾಗವಾಗಿ ನೀರು ಹೋಗಬೇಕು. ಟ್ಯಾಪಲ್ಲಿ ಹೋಗ್ತಾ ಇಲ್ಲ, ಕಟ್ಟಿ ಕಟ್ಟಿ ಹೋಗ್ತಾ ಇದೆ ಅಂತಂದರೆ ಒಳಗಡೆ ಅದೆಲ್ಲ ಸ್ವಲ್ಪ ಪ್ಯಾಕ್ ಆಗಿರುತ್ತೆ. ಈ ರೀತಿ ಆದಾಗ ನಾವು ಬಿಸಿನೀರನ್ನು ಹಾಕಿ ಅಥವಾ ಡಿಟರ್ಜೆಂಟ್ ಪೌಡರ್ ಕೂಡ ಸಿಗುತ್ತೆ, ಡಿಶ್ ವಾಶ್ ಪೌಡರ್, ಅದು ಸಿಂಕ್ ಕ್ಲೀನಿಂಗ್ದು, ಅದನ್ನಾದರೂ ಹಾಕಿ ನಾವು ಕ್ಲೀನ್ ಮಾಡ್ಕೋಬೇಕಾಗತ್ತೆ. ವಾರಕ್ಕೊಂದ್ಸಲ ನಾವು ಆ ಪ್ರೋಸೆಸ್ನ ಫಾಲೋ ಮಾಡಬೇಕಾಗತ್ತೆ.
ಕಿಚನ್ನಲ್ಲಿ ನಾವು ಪಾತ್ರೆ ತೊಳೆದ ತಕ್ಷಣ ಸಿಂಕನ್ನು ಒಂದು ಸಲ ಕೈಯಲ್ಲಿ ಈ ಥರ ಅಂದ್ಕೊಳ್ಳೋದು ಅಭ್ಯಾಸ ಆಗಿಬಿಟ್ಟಿರುತ್ತೆ ಎಲ್ಲ ಲೇಡೀಸ್ಗೂ. ಯಾಕೆ ಅಂತಂದರೆ ಸಿಂಕು ಯಾವಾಗಲೂ ನೀಟಾಗಿರಬೇಕು ಅಂತ ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರೋಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಕೂಡ ನೀವು ಪಡಿಬೋದು. ನೋಡಿ, ಈ ರೀತಿ ಟೂತ್ ಬ್ರಷನ್ನು ಯೂಸ್ ಮಾಡಿಕೊಂಡು ಕೂಡ ನಾವು ಚಿಕ್ಕ ಚಿಕ್ಕದು ಕ್ಲೀನ್ಗಳನ್ನ ಮಾಡ್ಕೋಬೋದು. ಎಡ್ಜಸ್ ಎಲ್ಲ ನಾವು ಯಾವುದೇ ರೀತಿ ಬ್ರಷಲ್ಲಿ ಉಜ್ಜಿದ್ರೂ ಕೂಡ ಟಚ್ ಆಗಲ್ಲ. ಈ ರೀತಿ ಟೂತ್ ಬ್ರಷನ್ನು ಯೂಸ್ ಮಾಡಿಕೊಂಡು ಕ್ಲೀನ್ ಮಾಡ್ಕೋಬೋದು ನಾವು. ನಾವು ಅವಾಗವಾಗ ಈ ರೀತಿ ಟೂ ಡೇಸಿಗೆ ತ್ರೀ ಡೇಸಿಗೆ ಕ್ಲೀನ್ ಮಾಡ್ಕೊತಾ ಇದ್ದರೆ ನಮಗೆ ತುಂಬ ರಿಸ್ಕ್ ಅಂತ ಅನಿಸಲ್ಲ. ಇಲ್ಲಾಂದರೆ ಇದೇ ನಮಗೆ fifteen minutes twenty minutes time ತೊಗೊಳುತ್ತೆ. ನಾನಿಲ್ಲಿ ವಿಮ್ಮು ಮತ್ತು ಬೇಕಿಂಗ್ ಸೋಡಾ ಜೊತೆಗೆ ವಿನೆಗರನ್ನು ಹಾಕಿ ಲಿಕ್ವಿಡನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಅದರಿಂದ ಕೂಡ ನಾನು ಈ ರೀತಿ ರಬ್ ಮಾಡ್ಕೋತಾ ಇದ್ದೀನಿ. ಕಾರ್ನರಲ್ಲಿ ಎಡ್ಜಸ್ಟ್ಗಳಲ್ಲಿ ನಾವು ನೀಟಾಗಿ ವಾಶ್ ಮಾಡ್ಕೋಬೇಕು. ಅಲ್ಲೆಲ್ಲ ಕರೆ ಕಟ್ದಂಗೆ ಆಗಿಬಿಡುತ್ತೆ ಎಷ್ಟೇ ವಾಶ್ ಮಾಡಿದ್ರೂ ಕೂಡ. ಅಡುಗೆ ಆದ ತಕ್ಷಣ ನಾವು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಸಿಂಕನ್ನು ಕ್ಲೀನ್ ಮಾಡ್ಕೊಂಬಿಟ್ರೆ ನಮಗೆ ಎಷ್ಟೋ ರಿಲೀಫ್ ಆದಂಗೆ ಅನಿಸುತ್ತೆ. ನೋಡಿ, ಈ ರೀತಿ ನೀಟಾಗಿ ಸಿಂಕನ್ನು ವಾಶ್ ಮಾಡ್ಕೋಬೇಕು. ಜೊತೆಗೆ ನಾನು ನಾಳೆ ನಾನು ನಿಮಗೆ ಇನ್ನೊಂದು ಟಿಪ್ಪನ್ನು ತಿಳಿಸ್ತೀನಿ. ಸಿಂಕು ವೈಟ್ ವೈಟ್ ಥರ ಆಗ್ತಾ ಇರುತ್ತೆ ಯಾವಾಗಲೂ. ನಾವು ಏನು ತಪ್ಪು ಮಾಡ್ತೀವಿ, ಯಾವುದರಿಂದ ಆ ರೀತಿ ವೈಟ್ ವೈಟ್ ಥರ ಕಾಣಿಸ್ತಾ ಇರುತ್ತೆ ಸಿಂಕ್ ಅಂತ ನಾನು ನಿಮಗೆ ಮುಂದಿನ ಟಿಪ್ಪಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆಯೇ ನಾವು ಟ್ಯಾಪ್ಗಳನ್ನೂ ಅಷ್ಟೇ ಯಾವಾಗಲೂ ಕ್ಲೀನ್ ಮಾಡ್ಕೋತಾ ಇರಬೇಕು. ಟ್ಯಾಪಲ್ಲಿ ಕೂಡ ಸಾಕಷ್ಟು ಗಲೀಜಿರುತ್ತೆ ನೋಡಿ, ಆ ಸಣ್ಣ ಸಣ್ಣ ಹೋಲ್ಗಳಲ್ಲಿ ತುಂಬ ಗಲೀಜು ಕೂತಿರುತ್ತೆ. ಟೂತ್ ಬ್ರಷ್ನ ಯೂಸ್ ಮಾಡಿಕೊಂಡು ನಾವು ಈ ರೀತಿ ಟ್ಯಾಪನ್ನು ಕ್ಲೀನ್ ಮಾಡ್ಕೋಬೇಕು. ಫಿಫ್ಟೀನ್ ಡೇಸ್ಗೆ ಒಂದ್ಸಲನಾದರೂ ನಾವು ಈ ರೀತಿ ಟ್ಯಾಪನ್ನು ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಮತ್ತು ಟ್ಯಾಪ್ ನಾವೇನು ತಿರುಗಿಸ್ಕೋತೀವಿ ಅದರ ತಳದಲ್ಲಿ ಕೂಡ ನೀರು ಹನಿ ಬಿದ್ದು ಬಿದ್ದು ಅಲ್ಲೂ ಕೂಡ ಸಾಕಷ್ಟು ಗಲೀಜಿರುತ್ತೆ, ಅದನ್ನು ಕೂಡ ನೀಟಾಗಿ ವಾಶ್ ಮಾಡ್ಕೋಬೇಕು. ಇದೆಲ್ಲ ವಾಶ್ ಮಾಡ್ಕೊಂಡಾದಮೇಲೆ ಫೈನಲಿ ನೋಡಿ, ಈ ರೀತಿ ಹೋಲ್ಸಿಗೆ ನಾನು ಸ್ವಲ್ಪ ಉಪ್ಪನ್ನು ಸೇರಿಸ್ಕೋತಾ ಇದ್ದೀನಿ. ಹಾಗೆಯೇ ನಾನು ಒಂದೆರಡು ಚಿಟಿಕೆಯಷ್ಟು ಸೋಡಾನ ಸೇರಿಸ್ಕೋತಾ ಇದ್ದೀನಿ. ಇವಾಗ ನಾನು ಒಂದು ಸ್ಪೂನಷ್ಟು ವಿನೆಗರನ್ನು ಹಾಕ್ತಾಯಿದ್ದೀನಿ. ಜೊತೆಗೆ ಚೆನ್ನಾಗಿ ಕಾಯಿಸಿರೋ ಅಂಥ ನೀರನ್ನು ಒಂದು ಗ್ಲಾಸಷ್ಟು ನೀರನ್ನು ನಾನು ಹಾಕ್ತಾಯಿದ್ದೀನಿ. ನೀರನ್ನು ಹಾಕೋದ್ರಿಂದ ಬಿಸಿ ನೀರಿಗೆ ಉಪ್ಪು ಎಲ್ಲ ಸೇರಿಸಿ ಹಾಕೋದ್ರಿಂದ ಒಳಗಡೆ ಪೈಪ್ ಏನು ಬರುತ್ತೆ ಅಲ್ಲಿ ಏನು ಎಣ್ಣೆ ಅಂಶ ಎಲ್ಲ ಕಟ್ಕೊಂಡಿರುತ್ತೆ ಅದೆಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ. ಅದಾದಮೇಲೆ ನಾನು ಡಿಶ್ ವಾಷರ್ ಏನಿತ್ತೋ ಇದನ್ನು ಬಿಸಿನೀರಿಗೆ ಹಾಕ್ಕೋತಾ ಇದ್ದೀನಿ. ಬಿಸಿನೀರಿಗೆ ಹಾಕ್ಕೊಂಡು ಸ್ಟವ್ ಪ್ಲೇಟ್ಸು ಅದೆಲ್ಲ ವಾಶ್ ಮಾಡೋಲಿಕ್ಕೆ ಹಾಕ್ಕೋತಾ ಇದ್ದೀನಿ. ಇದು ಒಂದು ಹತ್ತು ನಿಮಿಷ ನೆನಿಬೇಕು. ನೆಂದರೆ ನೀಟಾಗಿ ಕ್ಲೀನ್ ಆಗುತ್ತೆ ನೋಡಿ.
ತ್ರೀ ಡೇಸ್ಗೊಂದ್ಸಲ ನಾವು ಈ ರೀತಿ ವಾಶ್ ಮಾಡಿಕೊಂಡ್ರೆ, ಡೀಪ್ ಕ್ಲೀನ್ ಮಾಡಿಕೊಂಡ್ರೆ ಆ ಸ್ಟೌದು ಪ್ಲೇಟ್ಸ್ ಏನು ಬರುತ್ತೆ ಇಷ್ಟು ಕರೆ ಆಗೋದಿಲ್ಲ. ಹೈ ಫ್ಲೇಮ್ ಇದ್ದಾಗ ಈ ರೀತಿ ಜಾಸ್ತಿ ಗಲೀಜಾಗ್ತಾ ಇರುತ್ತೆ. ಇದನ್ನು ಚೆನ್ನಾಗಿ ನೆನೆಸ್ಕೊಳ್ಳೋಣ ಹತ್ತು ನಿಮಿಷ. ಅಷ್ಟರಲ್ಲಿ ಸ್ಟವ್ ಕೂಡ ವಾಶ್ ಮಾಡ್ಕೋಬೋದು. ನೋಡಿ, ಈ ರೀತಿ ನಿಧಾನವಾಗಿ ಪ್ಲೇಟ್ನೆಲ್ಲ ವಾಶ್ ಮಾಡ್ಕೋಬೇಕು. ನಾವು ಸಾಧ್ಯವಾದಷ್ಟು ಸಾಫ್ಟ್ ಇರೋ ಅಂಥ ತಂತಿ ನಾರನ್ನು ಯೂಸ್ ಮಾಡ್ಕೋಬೇಕು. ನಾನಿಲ್ಲಿ ಮೋದಿಕೇರ್ದು ಯೂಸ್ ಮಾಡ್ತಾಯಿದ್ದೀನಿ. ಈ ಪ್ರಾಡಕ್ಟ್ ನನಗೆ ಕೆಲವೊಂದು ಐಟಮ್ಸು ತುಂಬ ಇಷ್ಟ. ಮಲ್ಟಿಪರ್ಪಸ್ ಕ್ಲೀನ್ ಆಗಿರ್ಬೋದು, ಸಾಕಷ್ಟು ಐಟಮ್ಸು ಇದರಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ. ಇದೆಲ್ಲ ಆದಮೇಲೆ ನೋಡಿ, ಸ್ಕ್ರಬ್ಬರ್ಸ್ ಏನಿರುತ್ತೆ ಇದು ವೆರಿ ಇಂಪಾರ್ಟೆಂಟ್. ನಾವು ಯಾವಾಗಲೂ ಕ್ಲೀನ್ ಮಾಡ್ತಾ ಇರ್ತೀವಿ, ಪಾತ್ರೆ ಅದೆಲ್ಲ ತೊಳಿತಾ ಇರ್ತೀವಿ ಪ್ರತಿದಿನ. ಸಾಕಷ್ಟು ಬ್ಯಾಕ್ಟೀರಿಯಾ ಇರುತ್ತೆ. ನಾವೇನು ಸ್ಕ್ರಬ್ಬರ್ನ ಮತ್ತು ಬಟ್ಟೆನ ಯೂಸ್ ಮಾಡ್ತೀವಿ, ಬಟ್ಟೆ ಕೂಡ ಅಷ್ಟೇ ಮುಟ್ಟೋಕ್ಕಾಗಲ್ಲ, ಆ ರೀತಿ ಅಂಟ್ತಾ ಇರುತ್ತೆ. ಒಂದು ದಿನಕ್ಕೇ ಆ ರೀತಿ ಆಗಿಬಿಡುತ್ತೆ, ಸಾಕಷ್ಟು ಬ್ಯಾಕ್ಟೀರಿಯಾ ಇರುತ್ತೆ. ಅದಕ್ಕೆ ನಾವು ಬೇಕಿಂಗ್ ಸೋಡಾ ಎಲ್ಲ ಈ ವಿನೆಗರ್ ಏನು ಹಾಕಿರ್ತೀವಿ ಅದಕ್ಕೆ ಹೋಲ್ ನೈಟ್ ನೆನೆಸ್ಬಿಟ್ಟು ಮಾರ್ನಿಂಗು ನಾವು ಬಿಸಿಲಲ್ಲಿ ಒಣಗಿಸಿದ್ರೆ ಬ್ಯಾಕ್ಟೀರಿಯಾ ಕೂಡ ಹೊರಟೋಗುತ್ತೆ, ಜೊತೆಗೆ ಸ್ಮೆಲ್ ಇರಲ್ಲ, ಕ್ಲೀನ್ ಆಗುತ್ತೆ. ಸ್ಕ್ರಬ್ ಕೂಡ ಮಂತ್ಲಿ ಒನ್ಸು ನಾವು ಸ್ಕ್ರಬ್ಬನ್ನು ಚೇಂಜ್ ಮಾಡ್ತಾ ಇರಬೇಕು, ಒಂದನ್ನೇ ಯೂಸ್ ಮಾಡಬಾರ್ದು, ಸಾಕಷ್ಟು ಬ್ಯಾಕ್ಟೀರಿಯಾ ಉಳಿದ್ಬಿಡುತ್ತೆ ಅದರಲ್ಲಿ. ಹಾಗೆಯೇ ಕೌಂಟರ್ ಕೂಡ ನಾನು ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇಷ್ಟು ಕೆಲಸ ಆದರೆ ಕಿಚನಲ್ಲಿ ಮಾರ್ನಿಂಗು ನಮಗೆ ಕೆಲಸ ಮಾಡೋಕ್ಕೂ ಕೂಡ ಇನ್ಸ್ಪೈರ್ ಆಗುತ್ತೆ ಮತ್ತು ಫ್ರೆಶ್ನೆಸ್ ಇರುತ್ತೆ ತುಂಬ. ಹಾಗೆಯೇ ನಂದು ಇನ್ನೊಂದು ಟಿಪ್ ಏನಂತಂದರೆ ಸಿಲಿಂಡರ್. ಸಿಲಿಂಡರ್ನ ನಾವು ಆದಷ್ಟು ಗಾಳಿ ಆಡೋ ಕಡೆ, ಬೆಳಕಿರೋ ಕಡೆ ಇಟ್ಕೋಬೇಕು. ಜೊತೆಗೆ ಆವಾಗವಾಗ ನಾವು ಗ್ಯಾಸ್ ಲೀಕ್ ಆಗ್ತಿದೆಯಾ, ಏನಾಗಿದೆ ಅಂತ ಚೆಕ್ ಮಾಡ್ತಾ ಇರಬೇಕು. ಇದು ತುಂಬ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಮಿಸ್ ಮಾಡದೆ ನಾವು ಇದನ್ನು ಮಾಡ್ಕೋಬೇಕು. ಹಾಗೆಯೇ ನಾವು ಮಂತ್ಲಿ ಒನ್ ಟೈಮ್ ಆದರೂ ನಾವು ಫ್ರಿಜ್ಜನ್ನು ಡೀಪ್ ಕ್ಲೀನ್ ಮಾಡ್ಕೋಬೇಕು. ಸಾಕಷ್ಟು ಐಟಮ್ಸನ್ನು ನಾವು ಸ್ಟೋರ್ ಮಾಡಿರ್ತೀವಿ, ಅದನ್ನು ಅವಾಗವಾಗ ತೆಗೆದು ಯೂಸ್ ಮಾಡ್ಕೋಬೇಕು ಅಥವಾ ಏನಾಗಿದೆ ಅಂತ ನಾವು ಚೆಕ್ ಮಾಡ್ತಾ ಇರಬೇಕು. ಸಾಧ್ಯವಾದಷ್ಟು ಫ್ರಿಜ್ಜಿಂದ ಫುಡ್ಡನ್ನು ಯೂಸ್ ಮಾಡೋದನ್ನು ಕಂಟ್ರೋಲ್ ಮಾಡಬೇಕು. ತುಂಬ ಐಟಮನ್ನು ಇಟ್ಕೊಂಡು ನಾವು ಯಾವಾಗಲೂ ಫ್ರಿಜ್ ಐಟಮ್ ಬಳಸಬಾರ್ದು, ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಹಾಗೆಯೇ ನಾವು ಅಡುಗೆ ಮನೆ ಅಲ್ದಿರ ಬೇರೆ ಕಡೆ ಕಾಳು ಬೇಳೆಗಳೇನು ಇಟ್ಕೊಂಡಿರ್ತೀವಿ ಅದು ಯಾವ ರೀತಿ ಇದೆ ಅಂತ ನಾವು ಚೆಕ್ ಮಾಡ್ಕೋಬೇಕು, ಹುಳ ಆಗಿದೆಯಾ ಅಂತ. ಇದನ್ನು ಚೆಕ್ ಮಾಡಿಕೊಂಡು ಬಿಸಿಲಲ್ಲಿ ಅವಾಗವಾಗ ಒಣಗಿಸಿ ಎತ್ತಿಡೋದ್ರಿಂದ ಕಾಳು ಬೇಳೆ ಕೂಡ ನೀಟಾಗಿ ಇರುತ್ತೆ. ಇಷ್ಟೆಲ್ಲ ನಾವು ಅವಾಗವಾಗ ಚೆಕ್ ಮಾಡ್ತಾಯಿದ್ರೆ ನಮಗೂ ಕೂಡ ಮನೆ ಕೆಲಸ ಈಸಿ ಆಗುತ್ತೆ, ಕಿಚನ್ ಕೆಲಸ ಕಷ್ಟ ಅಂತ ಅನಿಸಲ್ಲ. ನನ್ನ ಈ ಟಿಪ್ ನಿಮಗೆ ಇಷ್ಟ ಆದಲ್ಲಿ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. Thank you, thank you for watching. Take care, bye.